ನಿಂತಂಗ ನಿಂತಲ್ಲಿ ನಿಂದ್ರಂಗಿಲ್ಲ. ಓಡಿ ಓಡಿ ತಿರುಗುತ್ತೈತೆ ನಿನ್ನ ಪರಿಸ್ಥಿತಿ. ಕೃಷ್ಣ ಅವತಾರ ನಿಂದು. ಈ ವಯಸ್ಸಿನವರೆಗೂ ನಿನ್ನ ಗಾಡಿ ಬ್ರೇಕ್ ಇಲ್ಲದಂಗ ನಡ್ದೈತಿ. ಕುಂತ್ರ ಕರ್ಮ ಅವತಾರ, ನಿಂತ್ರ ತಿರುಪತಿ ವೆಂಕಟರಮಣ. ಯಾವಾಗಲೂ ನಿನ್ನ ಗಾಡಿ ರನ್ನಿಂಗ್ ಐತಿ, ಸ್ವಲ್ಪ ಡೊಂಕು ಕಂಡು ಬರ್ತೈತಿ.
ಡೊಂಕು ಅಂದ್ರ?
ನಿನ್ನ ಮನ್ಯಾಗೊಂದು ಮಾಂಗಲ್ಯ ಕಾರ್ಯ ನಡೆದಿತ್ತು, ಅದು ಪುರ್ರಾಗಿ ಹೋಯ್ತು. ಇನ್ನು ಸ್ವಲ್ಪ ದಿನದಾಗ ನಿನಗೊಂದು ಹಲ್ಲಿಲ್ಲಾರ್ದ ಮುದುಕಿ ಗಂಟು ಬೀಳ್ತೈತಿ. ಅದರಿಂದ ನಿನ್ಗ ನುಕ್ಸಾನ ಐತಿ.
ನನಗೆ ಈ ವಯಸ್ಸಿನಾಗ ಯಾವ್ದಕ್ಕ ಬೀಳ್ತೈತಪ್ಪ ಅದು ಹಲ್ಲಿಲ್ಲದ ಮುದುಕಿ?
ಒಂದು ಭೂಮಿಯಿಂದ ಆಗಲಿ, ಒಂದು ಲಕ್ಷ್ಮಿಯಿಂದ ಆಗಲಿ ಲಾಭ ಆಗ್ತೈತಿ. ಒಂದು ರಂಡೆ ಮುಂಡೆಯಿಂದ ನಿನಗೆ ಅಪರಾಧ ಬರ್ತೈತಿ. ನಮ್ಮ ಹತ್ರ ಕಟ್ಟು ಮಾಡಿಸಿರೋ ಅದು ಪುರ್ರಾಗಿ ಹೋಗೈತಿ. ಲಕ್ಷ್ಮೀ ದೊರೆತೈತಿ, ಲಕ್ಷ್ಮೀ ದೊರೆತೈತಿ.
ಆಗಲ್ರಿಪ್ಪ, ನಾನು ಈಗ ಊರು ಹೊಂಟೀನಿ. ಬಂದಿಂದ ನಿಮ್ ಕಡೆಯಿಂದ ನಾವು ಕಂಟಿಸ್ಕೊಂತೀನಂತ.
ಇಲ್ಲ.
ಹಾ.
ಎದ ನಿಂದಿರ್ಬೇಕಂತ ಕೇಳಿ ಹೇಳ್ತೀನಿ ಯಪ್ಪ.
ಬಂದೇನವ ಇದೇ ಅಡ್ಡ ನಿಂದೇನಿತ್ತವ ಅಡ್ಡ ಅರ್ಜೆಂಟು?
ಯಪ್ಪ, ನಿಂಗೆ ಸ್ವಲ್ಪ ಬುದ್ಧಿ ಐತಿ ಮುಂದೆ?
ಹಾ, ಹೇಳು.
ಅಲ್ಲ, ಆ ಮಲ್ಲೊನ್ ಜೊತೆ ಮಾತಾಡಿ ಗಂಟಲ್ಲಿ ಮನೆಗೆ ಬಿಟ್ಟು ಬಂದಲ್ಲಿ ನೀನು?
ನೆನಪಿಲ್ಲ.
ಆ ಮುದುಕಿ ಮಲ್ಲ ಹೋತ, ಯವ್ವ ಸಂಗವ್ವ, ನಿಮ್ಮಪ್ಪನ ಜೊತೆ ಮಾತಾಡಿ ಗಂಟ ಇಲ್ಲೇ ಬಿಟ್ಟು ಹೋಗ್ಯಾನ, ಹೋಗರ ಬಸ್ ಸ್ಟ್ಯಾಂಡ್ ಹೋಗಿ ಗಂಟು ಕೊಟ್ಟ ಬಾ ಅಂತ ಕೊಟ್ಟು ಕಳ್ಸ.
ಹಾ. ಅದು ಚಲೋ ಮಾಡ್ತಾರೋ. ಹಾ, ಒಟ್ಟು ಕೊಟ್ಟು ಹೇಳ್ತೀನಿ ಮಣ್ಣು.
ಬೇಸ ಕಟ್ಟ ಗಂಟು.
ವಯದಾಗಲ್ಲ ನಿನಗ. ಇಲ್ಲ ಒಕ್ಕಡ್ ಕೊಟ್ಟು ಹೋಗ್ತೇನೆ ನೋಡಿ ದಾರ್ಯಾಗ.
ಆತವ, ನಾ ಬರುದು ಒಂದ್ 2 ದಿನ ತಡ ಆಕೈತಿ.
ಅಂತ ತಿಳಿದಂತೆ ಹೋಗ್ಬಿಡ ಕಡೆ ಹಳ್ಳ್ಯಾಗ ಬರ್ತ ಮತ್ತ.
ನೋಡವ, ನಾ ಬರುದು 2 ದಿನ ತಡ ಆಕೈತಿ.
ಹಾ.
ಅಪ್ಪ ಹೋಗ್ಯಾನಂತ ಆ ಕಡೆ ಈ ಕಡೆ ಅಡ್ಡಾಡ್ಬೇಡ. ಯಾಕಂದ್ರ
ಯಾಕ?
ರಾತ್ರಿ ಮನಿ ಮುಂದ ಮಗ್ಗಲ ಮನಿ ಮಲ್ಲವದಲ್ಲ, ಆಕಿನ ಕರ್ಕೊಂಡು ಮಕ್ಕೋ ಮನಿ ಕಡೆ ಜಾಕಿ.
ಹಾ. ಶ್ರುತಿ ಕರ್ಕೊಂಡ್ ಹೋಗ್ತೀನಿ ನಾನು.
ಹಾ.
ಶ್ರುತಿನ.
ಮನಿ ಕಡೆ ಜಾಕಿ ಗರ್ಗುಡ್ ಹುಡುಗರು ಬಾಳ ಡೇಂಜರ್ ಅದಾರ.
ಹೌದಾ? ಹೌದೌದು.
ಆತಳಪ್ಪ.
ಆತ್ ಬರ್ಲ.
ಹಂಗ ಮಾಡ್ತೀನಿ ಹ್ಞೂ ಯಪ್ಪ.
ಹಾ.
ಹೋಗ್ ಮನಿಗೆ ಹೋಗ್. ಹೋಗ್.
ಆಹಾ, ಆಹಾ, ಪಂಚ ಪಾಂಡವರ ಪತ್ನಿ ದ್ರೌಪದಿ.
ಯಾರ್, ನಾನ?
ಈ ವರ್ಷ ನಿನಗೂ ಕಂಕಣ ಕಟ್ಟೋದೈತಿ, ಯಾರಿಗೆ ಕಟ್ಟಲಿ ಅಂತ ಯೋಚನೆ ನಡೆದೈತಿ.
ಅಲ್ಲಿ ನೋಡ್ರ ಅನ್ಕೊಂಡ ನೀ ನನ್ ಭವಿಷ್ಯ ಹೇಳ್ತೀಯ? ಅಲ್ಲಿ ನಾನು ಹಣೆ ಬರದಾಗ ಮದುವೆ ಅನ್ನೋದು ಬರ್ದೇ ಇತ್ತು. ಗಂಡದೇನ ಅದಾವೋ ಏನಿಲ್ಲೋ ಸ್ವಲ್ಪ ನೋಡಿ ಹೇಳು.
ದಕ್ಷಿಣ ಇಡು, ಭಾಗ ಜಗ್ತಾನು ಸ್ವಚ್ಛ ಹೇಳ್ತಾನು.
ಎಷ್ಟು ಕೊಡ್ಬೇಕು ದಕ್ಷಿಣ?
2 ರೂಪಾಯಿ.
ಈಗ ನನ್ನ ಹತ್ರ ಐದು ಐತಿ, ಅದ್ರಾಗ ಎರಡು ಹಿಡ್ಕೊಂಡು ಮೂರು ವಾಪಸ್ ಕೊಡು. ಹಾ.
ಆಯ್ತು ತಾ. ಯಾರಿಗೆ ತೋರ್ಸತ್ತೋ ನಾ ಏನು ಮತ್ ಮರದಿರ ಹೋಗಿರ್ತೀನಿ.
ರಗಡ ಆಯ್ತು ರೊಕ್ಕಕ್ಕೆ.
ಆಯ್ತು, ಕೈ ಕೊಡು.
ನೀನ ಬಾಯಿಲ್ಲ, ನಾ ಬರ್ಬೇಕು ಅಲ್ಲಿ? ಅಲ್ಲಿಂದ ಇಲ್ಲಿ ನಾ ಬಂದೇನಿಲ್ಲ.
ಭವಿಷ್ಯ ಹೇಳೋ ಬಲ್ಲೆ ನೀವು ಬರ್ಬೇಕು, ನಾವೇ ಬರ್ಬೇಕು ನಿಮ್ಮಲ್ಲಿ.
ಗಂಡಸರ ಬರ್ಬೇಕು ನಮ್ಮ ಹತ್ರ.
ಹೋಗುವ. ಆಹಾ, ಏ ಹೇ ಏ ದೇವರೇ, ಎಂತ ಎಂತ ಲುಚ್ಚ ಎಂದಿ ಎಕಾಡಿకి ಸೋಡలేదు.
ಹ್ಮ್. ಓಹೋ.
ಈ ಹುಡುಗಿ ಕೂಡ ಬಾಗలేదు, ಶ್ರೀದೇವಿ ಕೂಡ ಬಾಗಲೇದು. ಅಂಗವಿಂದ ಏನು ಪಿಲ್ಲಮ್ಮ?
ಪಿಲ್ಲಮ್ಮ ಅಮ್ಮ ನನ್ನ ಹೆಸರು ಸಂಗಮ್ಮ, ಸಂಗಮ್ಮ.
ಸೂಡು ಸಂಗಮ್ಮ, ಸೂಡು. ನಿನ್ನ ಜಾತಕ 15 ಉಂಡಿ ಬರ್ತೈತಿ. ಒಂದು ಕಾವು ಕಟ್ಟು ಮಾಡಿ ಹಾಕಬೇಕಾಗೈತಿ.
ಕಾವುಕೊಟ್ಟು ಮಾಡ್ಬೇಕ? ಅದು ನೀನ ಮಾಡ್ಕೊಳ್ಳಿ, ಏನ್ ಮಾಡೋದು ನೀನ ಮಾಡ್ಬಿಡು ಎಲ್ಲ.
ನೀಕೆ ಎರಡನೇ ಗಂಡಿನ ಸಸ್ಯವಾ?
ನಾ ಏನ್ ಬಿಡ್ರಿ, ನಮ್ಮಪ್ಪ ಹಿಂಗ್ ನೋಡಕತ್ತನ. ಒಬ್ಬ ಏನೋ RTO Saheb ಅಂತ ಅದಾನಂತ, ನಮ್ಮಪ್ಪ ಪಾವ ಕೊಟ್ಟ ಮದುವೆ ಮಾಡಕ್ ಮಾಡ್ಯಾನ ನೋಡ್ರಿ.
ಬೇಡ ಬೇಡ, ಅವನು ಮಾಡ್ಕೋಬೇಡ.
ಯಾಕೋ?
RT ಅವರು ಇನ್ನು 6 ತಿಂಗಳದಾಗ ಆಕ್ಸಿಡೆಂಟ್ ಸಾಯ್ತಾರ, ಸಾಯ್ತಾರ ನೋಡು ಸಂಗವ.
ಹೌದಾ? ಮತ್ತೆ ನಮ್ಮ ಮಾವ ಒಬ್ಬ ಚೆನ್ನಪ್ಪ ಅಂತ ಅದಾನ, ಅವನು ಮಾಡ್ಕೊಂಡ್ರೆ ಹೆಂಗಾಗತ್ ಮತ್ತ?
ಏ ಬ್ಯಾಡವ, ಅವಂಗ ಹುಟ್ಟುತ್ತಲೇ ಗಂಡಸ್ತಾನೆ ಇಲ್ಲ, ಮುಂದ ಮಕ್ಳ ಹಂಗಿಲ್ಲ, ಹಿಂಗೆ ಹೋಗುತ್ತದೆ ನೋಡು ಮುಂದ ಹೊಯ್ಕೋತು.
ಹಿಂಗತ್ತ? ಮತ್ತೆ ಇನ್ನೊಬ್ಬ ಫೋಟೋಗ್ರಾಫರ್ ಪಾಪಣ್ಣ ಅಂತದಾನ, ಅವ ಬೆಂಗಳೂರಿಂದ ಬಂದಾನ, ಅವನ ಮದುವೆ ಮಾಡ್ಕೊಂಡ್ರೆ ಹೆಂಗಾಗತ್ ಮತ್ತ?
ಆಹಾ, ಆ ಗಂಡು ಬಾಗುಂದಿ, ಅವನ ಮದುವೆ ಆದ್ರೆ ನಿನ್ನ ಮನಸ್ಸೊಳುವಂಗ ಮಾಡ್ತೀನಿ.
ಏನ್ ಮಾಡಿ ಮುದುಕ?
ಆದ್ರ ನನ್ನ ಕೂಡ ಒಂದು ಮದ್ವಿ, ಅವನ್ ಕೂಡ ಮದ್ವೆ ಆಗಂಗ ಮಾಡ್ತೀನಿ. ನನ್ನ ಕೂಡ ಒಂದು ಹೋಗಿದ್ರ ಅವನಿಗೆ ಕೂಡ ಮದ್ವೆ ಆಗಂಗ ಒಂದು ಬೇರೆ ಮಾಡ್ಕೊಡ್ತೀನಿ.
ಆಯ್ತಾವ್ರಿ, ನನಗ್ ಒಳ್ಳೇದಾಗತ್ತಂದ್ರ ನೀವು ಹೆಂಗ್ ಹೇಳ್ತಾರ ಹಂಗ ಮಾಡ್ತೀನಿ ನಾನು.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದರ ನೋಡಿದ್ರ ಹರಿದ ಹೋಗದಿತ್ತ ನಿನ್ನ ಬಡತನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದು ಹೇಳಣ, ಎಲ್ಲುವ ಸರ್ಕಾರ ಹರಿತಂತ ಬಿಟ್ಟೇನ, ನಿನ್ನ ಗಂಡನಿಗಿಂತ ನಿನ್ನ ಮೈಯ ಮೊದಲೋತಾನ. ಜೋತ್ ಬಿದ್ದಾವ ಹುಡುಗಿ, ಜೋತ್ ಬಿದ್ದಾವ.
ಏ, ಯಾಕ್ಲೆ? ಹೋಗ್ಬರ್ಲೆ.
ಕಿವ್ಯಾನು ಕಿವ್ಯಾನು.
ಮತ್ತ ಹೊಯ್ಕೊಂಡ್ ಬಂದಿಲ್ಲ. ಕಬರಗೆಟ್ಟ ಹಾಡಬ್ಯಾಡ, ಊರ ಮಂದಿ ನೋಡತಾರ. ಕಬರಗೆಟ್ಟ ಹಾಡಬ್ಯಾಡ, ಊರ
ಶ್ರೀಶೈಲ ಮಲ್ಲಿಕಾರ್ಜುನ, ತಿರುಪತಿ ವೆಂಕಟರಮಣ. ಹಿಂಗ ಬಂದವರು ತಿರುಗದಂಗ ಹೋಗಲಿ. ಸುಡುಗಾಡ ಸುಳ್ಳು ಬುದ್ಧಿ ಸಂಘವನ್ನು ಡಂಪು ನೆಟ್ಟಗಾಗಲಿ. ಈಗ ಆಟ ನೋಡಿದವರ ಕಣ್ಣು ಹೋಗಲಿ, ಕೇಳಿದವರ ಕಿವಿ ಬಂದಾಗಲಿ. ದ್ರೌಪದಿ ಅರ್ಜುನನ ಹಿಂದೆ ಹೋದಂಗ ಸಂಘವನ್ನು ಕೂಡ ನನ್ನ ಹಿಂದೆ ಓಡ ಬರಲಿ. ಎಲ್ಲಾ ಕಂಟಕ ಬುರ್ರಾಗಲಿ. ಬುರ್ ಬುರ್ ಬಸ್.
ಏನಪ್ಪ ಕೊಂಡಯ್ಯ, ಯಾವ ಊರಿಂದು?
ನಾನು ಶ್ರೀಶೈಲಂ ಪಾಪಕೊಂಡಯ್ಯ.
ಈ ತೊಗಲ್ಗೊಂಬಿ ನಿನ್ನಂತೆ ಹೆಂಗ್ ಬಂತು?
ಅರೆ ಚನ್ನಿ ಮಲ್ಲಿಕಾರ್ಜುನ, ಈ ಹುಡುಗಿ ಕೂಡ ನಿನ್ನ ಮದುವೆ ಆಗಲಿ ಅಂತ ಮಂತ್ರ ಹಾಕಕತ್ತಿದ್ದೆ, ಅಷ್ಟರಲ್ಲಿ ಬಂದು ಕೆಡಿಸಿದೆಲ್ಲ.
ಹೌದೇನ್ಲೇ ಹಗಲ್ ಚುಕ್ಕಿ ಮುಗುಳ್ ಬಂದಲ್ಲ, ಇವ್ರ ಗೋಡೇನ್ ಮಂತ್ರ ಓದಿಸ್ಲಕ್ ಬಂದಿಯೋ ಏನು ವಿಭೂತಿ ಉಸ್ಲಕ್ ಬಂದಿಯೋ?
ಯಾವ ಊರಾಕಿ? ಆ ಬರೇ ಮೇಕಿ.
ಎದಕ್ ಬಂದಿ?
ನೀನ್ ಕಟ್ಯಾಕ ಬಾಳ ಮಾಡಕತ್ತೀನಿ ಅದಕ್ಕ.
ಪೂಜಾ ಮಾಡ್ಲಕ್
ಏ ಹೋಗ್ಲೇ, ಹೊಟ್ಟೆ ಗಡ್ಡಸ್ತಲ್ಲ ಇಲ್ದನ ಹೊಟ್ಟದವನೇ ಮಜ್ಜಿ ನಂದೇನ್ ಕೆಲಸಕ್ಕೆ ಜಗಗಲಿ ಮಾಡಿ ಜಗಗಲಿ ಮಾಡಿ.
ಹಂಗಂತ ನಿನ್ ಯಾರು ಸುಳ್ಳು ಹೇಳ್ಯಾರ ಹಿಂಗ?
ಯಾರು ಯಾಕೆ ಹೇಳ್ಬೇಕು? ಇಲ್ಲಿಂದ ರಾಮ್ ಕೊಂಡಾಡಿ ಇವನ ಹೇಳಿ ನನಗೆಲ್ಲ.
ಹೌದೇನ್ ಲೇ ಕೊಂಡ್ಯ, ಲೇ ಮಗನ, ಏ ಸಂಗವ ಆಕಿ ಇವ ಯಾರದ್ ಮಾಡಿ?
ಯಾರು?
ಫೋಟೋ ಪಾಪ್ಯ ಈ ವೇಷ ಹಾಕ್ಯಾನ.
ಗಡ್ಡಕ್ಕೆ ತೊಗೊಲೇನು ಸುಮ್ಮನೆ ಮತ್ತೆ. ಹೌದಾ ಅಲೆ ಪಾಪೆ? ಏ ಹಿಂಗತ್ರ ವೇಷ ಹಾಕೊಂಡು ನಮ್ಮಂತ ಹೆಂಗಸರು ಸುಳ್ಳು ಹೇಳ್ತೆ ಆ ಮಗನೇ. ಯಾಕ ನಿನ್ನ ತಮ್ಮೂರಿ ಮುರಿದು ನನ್ನ ಬೆಳಕಂಡಿ ಮೇಲೆ ಮುರಿಸಂದೇನು ಮತ್ತ?
ಬೇಡವ ಸಂಗವ, ಹಂಗ ಮಾಡತ್ತ ಇವನೇ ಹೇಳಿದ್ದ.
ಅವನವನ ನನಗ ಲಗ್ನ ಆಗನ ಮಾಡ ಅನ್ನಂಗ ನೀನೇ ಆತಿನಂತೆ. ಅದೇನ ಅಂತಾರಲ್ರಿ, ಹೆಣ್ಣಿಲ್ಲದವ್ರ ಮನಿಗೆ ಹೆಣ್ಣು ನೋಡಕ್ ಕಳ್ಸ್ರ ನನಗ ಆತು ನಿನಗಿಲ್ಲನ ಮಾಡ್ತ.
ಮಾಮ ಬಿಡಬಾರ್ದ ಅವನ, ಹಿಡ್ಕೋ ಮಗನ. ಬಡಿ ಬಡ ಅಂದ್ರೆ ಕಿವ್ಯಾಗ ಬಂದು ನಾ ಮಾತ್ರ ಬಿಡಕಿನ್ನ ಅವನ.
ಬೇಡವ ಸಂಗವ, ಇನ್ನೊಮ್ಮೆ ನಿಮ್ ತಂಟೆಗೆ ಬರೋದಿಲ್ಲ.
ನಡಿ ಮತ್ತೆ. ನಡಿ.
ನಿಮ್ಮಿಬ್ಬರು ನೀವೇ ನೋಡ್ಕೊಳ್ರಿ, ನಾನಿನ್ನು ಬರ್ತೇನೆ.
ಲೇ ಸಂಗಿ, ಮನಿ ಬಿಟ್ಟು ಇಲ್ಯಾಕ ಬಜಾರ್ದಾಗ ಬಗ್ಗಿ ಒಳಗ್ ಬಂದಿ?
ಆ ನಮ್ಮ ಅಪ್ಪ ಮಣ್ಣು ಕೊಡಕ್ ಬಂದಿದ್ದೆ, ಮಣ್ಣು ಕೊಡಕ.
ಅಯ್ಯೋ ಮಾವ, ನಾನ್ ಲಗ್ನ ಮಾಡಾರ್ದೆ ಹಾಗೆ ಹೋದೆಲ್ಲೋ ಮಾವ.
ಯಾಕೆ ಹೊಯ್ಕೋತಿ? ನಮ್ಮ ಅಪ್ಪನ ಸತ್ತಾನ?
ನೀನೇ ಅಂದಲ್ಲೇ ಮಣ್ ಕೊಡಕ್ ಹೊಂಟಿನ ತಳಿ.
ಹಂಗಲ್ಲ, ನಮ್ಮಪ್ಪ ನಮ್ಮ ಅಕ್ಕಗ ಬೈಕಿ ಬುತ್ತಿ ಕೊಡಕ್ ಹೊಂಟಿದ್ನ. ಅದ್ರಾಗ ನಮ್ಮ ಅಕ್ಕ ಎರಿ ಮನಿ ಅಂದ್ರ ಬಹಳ ಜೀವ ನಮ್ಮ ಅಕ್ಕ. ಅದ ನಮ್ಮ ಅಕ್ಕ ಮನ್ಯಾಗ ಬಿಟ್ಟಿದ್ನ. ಅದಕ್ಕ ನಮ್ಮ ಅಪ್ಪನ ಕೈಯಾಗ ಕೊಟ್ಟು ಬಸ್ಸಿಗೆ ಕಳ್ಸ ಬಂದೆ ಅಂತ ನಾನು.
ಹೌದಾ?
ಹಾ.
ಅಂದ್ರ ನೀ ಯಾವಾಗ ಎರಿ ಮಣ್ಣು ತಿಂದ ಕರಿ ಹುಡುಗನ ಹಡಿತಿ ಅಂತೀನಿ. ಆ ನಿಮ್ಮಪ್ಪಂದ್ರು ನಮ್ ಕೂಡ ಲಗ್ನ ಮಾಡಿ ಕೊಡಲ್ಲ.
ಕೊಡೋದಿಲ್ಲ.
ನಿಮ್ಮ ಬರದ್ರ ಇಬ್ರು ಕೂಡಿ ಮಾಡಮ್ಮ.
ಹಾ. ಏನ?
ಇಬ್ರು ಕೂಡಿ ಒಂದ್ ನಾಟಕ ಮಾಡಮಂದೆ.
ಹಿಂಗಾದ್ರ ಇದೆ ಚುಚ್ಚಕತ್ ನಂದ್ ಯಾಕ? ಏನ್ ನಾಟಕ ಮಾಡೋಣ?
ನಿಮ್ಮ ಅಪ್ಪ ಬರೋದ್ರಾಗ ನೀನು ಹೊಟ್ಟಿಗೊಂದು ತಲೆದುಂಬ ಕಟ್ಟಿಕೊಂಡು, ಯಪ್ಪ ನನ್ಗೆ ಹುಳಿ ತಿನ್ನಂಗಕೈತಿ, ಯಪ್ಪ ನನ್ಗೆ ಎರಿ ಮಣ್ಣು ತಿನ್ನಂಗತೈತಿ, ನಾಟಕ ಮಾಡಮ್ಮ.
ಹ್ಮ್. ಹಾ.
ಆ ಮಗ ಓಡ್ಕೋತ ಬಂದು ನನಗ್ ಕೊಡ್ತಾನ.
ಹಾ. ಏನ್ ಮಾಡ್ತಾನ?
ನನಗ ಲಗ್ನ ಮಾಡಿ ಕೊಡ್ತಾನ ಅಂದೆ.
ಹಾ, ಹಿಂಗ ನನ್ನ ಕೂಡ್ತಾನ ಅಂದೆ. ಅದಕ್ಕೆ ನಿನ್ನ ಕೂಡ್ತಾನ ಅನ್ನೋದ್ ನಾ ಮಾಡಿದ್ದೆ. ಆ ತರ ನೀ ಹೇಳ್ದಂಗ ಮಾಡ್ತಾಳ.
ಹೌದಾ? ಇವತ್ ನಿಮ್ ಮನೆಗೆ ಯಾರು ಇಲ್ಲ ಅಂದ್ರ ಊಟಕ್ಕೆ ಏನ್ ಮಾಡಿ?
ನಮ್ಮ ಅಕ್ಕ ಮಾಡಿದ ಕರ್ಜಿಕಾಯಿ, ಸುರ್ಗಿ ಹೋಳಿಗೆ, ಕಡ್ಲಿ ಹೋಳಿಗೆ, ಹಪ್ಪಳ, ಸಂಡಿಗೆ, ನೀ ಬರ್ತೀನಂತೆಲ್ಲ ಹಂಗ ಉಸಿನ.
ಹಾ. ಹೌದು. ಹಬ್ಬ.
ಎಲ್ಲಿ ಮಾಡಿ ಮನಿ?
ಹಂಗಾದ್ರೆ ಇವತ್ತು ಬರ್ ತೆಗೆದು ಬಿಡ.
ಪಾಡ್ರಿ ಕಡೆ.
ಉತ್ತರದಕ್ಕಿಗೆ
ನಾಯಿ ಇದಾವನ್ರಿ?
ಬಂದ್ ಏನ್ ಹಿಡ್ದ ಕಳಿಸ್ತಾವ.
ಇಲ್ಲ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟತನ ನಾ ನಿನ್ನ ಬಿಡುವುದಿಲ್ಲ. ಇಲ್ಲ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟತನ ನಿನ್ನ ಬಿಡುವುದಿಲ್ಲ. ಇಲ್ಲ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟತನ ನಿನ್ನ ಬಿಡುವುದಿಲ್ಲ. ಗಾಳಿಯ ತುಂಬ ಓಡಾಡಿ ಹಂಚಿನ ಮುರಿಯುವಂತ ಮದುವೆಗೆ ಹೊಂಟಿದಿ ಮಕ್ಕಳಾದ ಬರೀ ಏನಂತ. ಹೌದಲ್ಲಿ ಬಾದಾಮಿ ಹೂವ, ನಂಗೆ ಗೊತ್ತಿಲ್ಲ ಮನಗಂಡ ನೋವ. ಹೌದಲ್ಲಿ ಬಾದಾಮಿ ಹೂವ, ನಂಗೆ ಗೊತ್ತಿಲ್ಲ ಮನಗಂಡ ನೋವ. ಲಾ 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 ಲಾ.
ಮಾಮ, ನಡಿನ ಹೋಗಿ ಬರಲ್ಲ ಮನೆಗೆ.
ಹೋಯ್ ಬಾ, ಯಾರು ಅಂತಾರ?
ಮಕ್ಕಳೆಲ್ಲ ಹೋಗಿ.
ರೊಕ್ಕ ಏನ್ ಬೇಡ.
ಸಿಹಿ ಊಟ ಕಟ್ ಮಾಡ್ರ ಮತ್ತೆ ಕೆಲಸ ಏನೈತ್ ನನಗೆ ಬರ್ಲೇನ ಕೆಲಸ ಬರ್ಸಾಕಿ.
ಬ್ಯಾಸರ ಆಗ್ಯದ ಬಿಡು ಅವ್ರಿಗೆ, ಒಳಗಿನವ್ರು ಬ್ಯಾಸರ ಆಗ್ಯದ, ಇಬ್ರು ಬಿಟ್ಟು ಹೋಗಿ ಹೋಗ್ಯಾರ ಈಗ.
ನಾ ಎಷ್ಟು ಬೇಸರಾಗಿ ನೀವು.
ಏ, ಅಳಬೇಡ.
ಮತ್ತೆ ಮಾಮ, ಒಂದು ರೆಕಾರ್ಡ್ ಮಾಡಕ್, ಒಂದು ಡ್ಯಾನ್ಸ್ ಮಾಡಕ್ ಕೊಡ್ದಲ್ಲ ಅವನ.
ಇಬ್ರು ಹೋಗ್ಯಾರ, ನೀ ಹಿಂಗ್ ಮಾಡತ್ತಂತ ಇಬ್ರು ಹೋಗ್ಯಾರ.
ಮತ್ ಹಿಂಗೆ ಹೋಗ್ಬಾರ್ದ, ನಡಿ ಹಂಗ.
ಹೋಗ್ ನಡಿ.
ನೂರು.